Chikmagalur ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚಳ ಹಿನ್ನೆಲೆಯಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಉಸ್ತುವಾರಿ ಸಚಿವರಾದ ಕೆ ಜೆ ಜಾರ್ಜ್ ಭೇಟಿ ನೀಡಿ ರೋಗಿಗಳ ಆರೋಗ್ಯ ವಿಚಾರಿಸಿದರು.
ಈಗ ಪರವಾಗಿಲ್ವಾ? ಬೆಂಗಳೂರಿಗೆ ಬರ್ದಿದ್ದಾರೆ ಡಾಕ್ಟ್ರೆ, ಬೆಂಗಳೂರಿಗೆ ಬರ್ದಿದ್ದಾರಾ? ಅಲ್ಲಲ್ಲ, ಬೆಂಗಳೂರಿಗೆ ಬರ್ದಿದ್ರೆ ABRK entry ಮಾಡಿಸ್ ಕಳಿಸಿ. ಮತ್ತು ಅವರೆಲ್ಲ ಅಮ್ಮ ABRK entry ಮಾಡಿಸ್ಕೊಂಡು ತಗೊಂಡೋಗಪ್ಪ, 5 ಲಕ್ಷದವರೆಗೂ ಫ್ರೀ ಆಗುತ್ತೆ, ಈ ಥರ ಮತ್ತೆ ಇನ್ನೊಂದು ಕೊಟ್ಟು ಕಳ್ಸ್ಕೊಂತಾರೆ. ಅದು ರೆಡಿ ಮಾಡಿಸ್ಕೊಡಿ. AB
ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ಆರೋಗ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಡೆಂಗ್ಯೂ ಹೆಚ್ಚಾಗುತ್ತಿರಲು ಪ್ರಮುಖ ಕಾರಣಗಳೇನು ಹಾಗೂ ಜಿಲ್ಲೆಯ ಡೆಂಗ್ಯೂ ನಿಯಂತ್ರಣಕ್ಕೆ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಿದರು.
ಹಾಸ್ಪಿಟ್ಲಿಗೆ ಬಂದಿದ್ದಾರೆ ಬರೋದು.
ಆಯ್ತು ಬಿಡಿ, ಅದು ಪ್ರಶ್ನೆ. ನೋಡ್ರಿ, ಅವರು ಹಾಸ್ಪಿಟಲ್ ಪ್ಲಾನ್ ಮಾಡುವಾಗ ಅದಕ್ಕೊಂದು ಪ್ಲಾನ್ ಇರ್ತದೆ. ಇಷ್ಟು ಪೇಷಂಟ್ಸ್ಗೆ ಇಷ್ಟು ಬೇಕು ಇದು ಅಂತ ಇರ್ತದೆ. ಅದು ಒಂದೊಂದು ಪ್ಲಾನಲ್ಲಿ ಒಂದೊಂದು ಚೇಂಜ್ ಮಾಡಲಿಕ್ಕಾಗುತ್ತೆ. ಆ ಪ್ಲಾನ್ ಪ್ರಕಾರ ಡಾಕ್ಟ್ರು ಕೊಟ್ಟಿದ್ದಾರೆ, ಗೊತ್ತಾಯ್ತಲ್ಲ? ನೀವು ಹೇಳ್ತಾ ಔಟ್ಸೈಡರ್ಗಳು ಬರ್ದಾನೆ ಕಂಟ್ರೋಲ್ ಮಾಡಿ ಅಷ್ಟೇ, ಪೇಷಂಟ್ಸಿಗೆ ತಾನೇ ಇದು.
ಅಲ್ಲಲ್ಲ, ಅದಕ್ಕೆ OPD block ಆದ್ಮೇಲೆ ಸರಿ ಆಗುತ್ತೆ.
ಇದೇ ವೇಳೆ ಹಲವು ರೋಗಿಗಳ ವಿಚಾರಣೆ ನಡೆಸಿ ತಮ್ಮ ಊರಿನಲ್ಲಿರುವ ಸ್ವಚ್ಛತೆ ಬಗ್ಗೆ ವಿಚಾರಿಸಿದರು.
ಇದು ಪ್ಯೂರ್ ವಾಟರ್ ಅಂದರೆ ಡೆಂಗಿ ಎಲ್ಲ ವೈರಲ್ ಫೀವರ್.
ಏ ಬೆಡ್ಡಿಲ್ಲ ಅಂತ ಹೇಳಿದ್ರಂತೆ, ಊಟ ಮಾಡಕ್ಕೆ ಯಾರಿಗೆ?
ಇಲ್ಲಿ ಡೆಂಗಿ ಎಷ್ಟಿದೆ?
ಟೋಟಲ್ ನಮ್ಮ ಹಾಸ್ಪಿಟಲಲ್ಲಿ ಈಗ 15 ಜನ ಟ್ರೀಟ್ಮೆಂಟ್ ಎಲ್ಲ ಸಿಗ್ತಾ ಇದೆ ಸರ್. ಮುಂಚೆ ನಮಗೆ ಡೆಂಗ್ಯೂ ಕೇಸಸ್ ಎಷ್ಟಿತ್ತು ಅಂತಂದರೆ 89
ಚೆನ್ನಾಗಿ ತಿಂಡಿ ಆಯ್ತಾ ನಮ್ಮೆಲ್ಲ?
ಸಸ್ಪೆಕ್ಟೆಡ್ ಕೇಸಸ್ ಸಸ್ಪೆಕ್ಟೆಡ್ ಕೇಸಸ್ ಅಷ್ಟಿರುವಾಗ ಪ್ಲೇಟ್ಲೆಟ್ ದಿವಸಕ್ಕೆ 9ಕ್ಕಿಂತ ಜಾಸ್ತಿ ಬೇಕಾಗ್ತಾ ಇತ್ತು.
ಆಯ್ತಾ ತಿಂಡಿ?
ನಿನ್ನೆಯಿಂದ ಒಂದೊಂದು ಒಬ್ಬೊಬ್ಬರಿಗೆ ಈ ವಾರ ಕಡಿಮೆ ಆಗಿದೆ.
ಹೇಳ್ಬಿಡಿ, ಏನು ನೀವೇನು ಹೆದರಬೇಡಿ, ನಾವಿದ್ದೀವಿ, ಚೆನ್ನಾಗಿ ಕೊಡ್ತಾರೆ ಬಿಡಪ್ಪ. ಹಾಂ.
DC ಅವ್ರನ್ನ ಡಾಕ್ಟ್ರುಗಳೆಲ್ಲ ವಿಚಾರಿಸಿ
ಲೋಗ ಈ ಕಡೆ ಇಟ್ಕೊಳ್ಳೋಣ, ಲೋಗ ಮೇಲೆ ಇಡಬೇಡ ಸುಬ್ಬಣ್ಣ, ಲೋಗ ಮೇಲೆ ಇಡಬೇಡ.
ಈ ಸತಿ ಏನಾಗಿದೆ, ಡ್ರೌಟ್ ಇತ್ತಲ್ಲ, ನಮ್ಮ ನೀರು ಶಾರ್ಟೇಜ್ ಇದ್ದಾಗ ಜನ ಎಲ್ಲ ಹೆಚ್ಚಿಗೆ ನೀರು ಸ್ಟಾಕ್ ಮಾಡಿದ್ರು.
ನೋಡ್ರಿ, ಅವನ ಲೋಗ ಬರ್ತಿದ್ದೀರಾ?
ಇದು ಪ್ಯೂರ್ ವಾಟ್ರಲ್ಲಿ ಬರುವಂಥ ಒಂದು ಮಸ್ಕಿಟೋ ಇದು.
ಓ ಹಂಗೆ DD ಮೇಲೆ ಇಟ್ಟಿದ್ದೀನಿ, ಅದಕ್ಕೆ ಹೇಳಿದೆ.
ಅದರಿಂದ ಈಗ ಅದನ್ನೆಲ್ಲ ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಅದನ್ನೆಲ್ಲ ಖಾಲಿ ಮಾಡ್ತಾರೆ.
ಎಲ್ಲ ಒಂದೇ ಅಲ್ಲ, ಅವ್ರ ಲೋಗ ಇವ್ರ ಲೋಗ ನೀವು
ಈಗ ಡಾಕ್ಟ್ರ್ ಹೇಳಿದ್ರು ಅದು ಕಡಿಮೆ ಆಗಿದೆ ಅಂತ. ಎಲ್ಲ ಒಳ್ಳೆ ಇದು ಕೊಡ್ತಾ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಎಸ್ ಆನಂದ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಹಾಗೂ ಜಿಲ್ಲಾ ಸರ್ಜನರಾದ ಮೋಹನ್ ಕುಮಾರ್, ಅಶ್ವಥ್ ಬಾಬು ಸೇರಿದಂತೆ ಹಲವರು ಇದ್ದರು.